ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಯಲಿಯೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಯಲಿಯೂರು ಗ್ರಾಮದ ಅಂಗನವಾಡಿ ಕಟ್ಟಡ. ಈ ಅಂಗನವಾಡಿ ಕಟ್ಟಡ ಸುಮಾರು ಐವತ್ತು ವರ್ಷಕ್ಕೂ ಹೆಚ್ಚಿನದ್ದು. ಅದು ತುಂಬ ಅಚ್ಚುಕಟ್ಟಾಗಿದೆ. ಇತ್ತೀಚೆಗಷ್ಟೇ ಮೇಲ್ಛಾವಣಿ ತೆಗೆದು ಶೀಟನ್ನು ಅಳವಡಿಸಿದ್ದಾರೆ. ಈಗೇನು ಬರ್ತಕ್ಕಂಥ ದಿನಗಳಲ್ಲಿ ಜೀನಿ ಸಂಸ್ಥೆ ವತಿಯಿಂದ ಆರಂಭಗೊಂಡಿರ್ತಕ್ಕಂಥ ಅಂಗನವಾಡಿಗೆ ಬಣ್ಣ ಸುಣ್ಣದ ಲೇಪನ ಚಿಣ್ಣರ ಚಿತ್ತಾರಕ್ಕೆ ಸೂಕ್ತವಾದ ಅಂಗನವಾಡಿ ಕೇಂದ್ರ ಇದಾಗಿದೆ. ಹಾಗಾಗಿ ಬನ್ನಿ, ಇದರ ಸಂಕ್ಷಿಪ್ತ ವಿವರ ಹಾಗೂ ಸಂಬಂಧಪಟ್ಟ ಅಂಗನವಾಡಿ ಕೇಂದ್ರದ ಶಿಕ್ಷಕಿಯನ್ನು ನಾವು ಮಾತಾಡ್ಸೋಣ.
ಯಲಿಯೂರು ಯಲಿಯೂರು ಅಂಗನವಾಡಿ ಕೇಂದ್ರ. ನನ್ನ ಹೆಸರು ಅಂಗನವಾಡಿ ಕಾರ್ಯಕರ್ತೆ ಡಿ ಎಚ್ ಈರಮ್ಮ, ಸಹಾಯಕಿ ಜ್ಯೋತಿ. ನಾನು ಎರಡು ಸಾವಿರದ ಎರಡರಲ್ಲಿ ಇಲ್ಲಿಗೆ ಇಪ್ಪತ್ತ್ಮೂರು ವರ್ಷದಿಂದ ಓ ಕೆಲಸ ಮಾಡ್ತಾಯಿದ್ದೀನಿ. ಎಲ್ಲ ಥರ ನಮಗೆ ಇಲ್ಲಿ ನಮಗಿವಾಗ L K G U K G ಮಾಡಬೇಕು ಅಂತ ಗೌರ್ಮೆಂಟು ಇದು ಇದಾಗಿದೆ. ಅದೇ ಗೌರ್ಮೆಂಟು ಅಲ್ಲಿ ಆಗಬೇಕು ಅಂತ ಇದೆ. ಆದರೆ ನಮ್ಮ ನಮ್ಮ ಇಪ್ಪತ್ತ್ಮೂರು ವರ್ಷದಿಂದಲೂ ನಾವು ಇಲ್ಲಿಂದ ಓದೋಗಿರೋ ಮಕ್ಳುಗಳು ಒಳ್ಳೊಳ್ಳೆ ಕೆಲಸಗಳು ಇದು ಮಾಡ್ಕೊಂಡಿದ್ದಾರೆ. ನಾವು ಗಾರ್ಮೆಂಟ್ಗಿಂತೇನು ಕಡಿಮೆ ಇಲ್ಲ. ಅದು ನಾವು ಎಲ್ಲ ರೀತಿಯಲ್ಲೂ ಡ್ರಾಯಿಂಗು, ಈ ಇಂಗ್ಲೀಷ್ ಇಂಗ್ಲೀಷ್ ರೈಮ್ಸು ಪ್ರತಿಯೊಂದು ನಾವಿಲ್ಲಿ ಸೌಲಭ್ಯ ಮಕ್ಕಳಿಗೆ ಕಲಿಕೆ ಮಾಡಿಸ್ತಿದ್ದೀವಿ. ಆದರೆ ಜೀನಿ ಸಂಸ್ಥೆ ನಮಗೆ ಈಗ ಮುಂದೆ ಬಂದು ಎಲ್ಲ ತಾಲ್ ನಮ್ಮ ತಾಲೂಕಿಗೆ ಅಂಗನವಾಡಿಗಳಿಗೆ ಬಣ್ಣ ಸುಣ್ಣ ಪೇಂಟು ಮಕ್ಕಳಿಗೆ ಆಕರ್ಷಣೆಯಿಂದ ಮಾಡಿಕೊಟ್ರೆ ಇನ್ನೂ ಹೆಚ್ಚಿನದಾಗಿ ನಾವು ಇನ್ನೂ ಏಳು ಮಕ್ಕಳಿಗೆ ಕಲಿಕೆ ಮಾಡೋದಕ್ಕೆ ಸಹ ಇದಾಗುತ್ತೆ. ಈ ಜೀನಿ ಸಂಸ್ಥೆಗೆ ನಾವು ತುಂಬ ತುಂಬ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೀವಿ. ಆದರೆ ಇಲ್ಲಿ ವರ್ಷದಿಂದ ಇದು ಸೀಟು ಇದು ಒಂದು ನೆಲಕ್ಕೆ ಟೈಲ್ಸ್ ಹಾಕಿ ಮಾಡಿಕೊಟ್ಟಿದ್ದಾರೆ. ಚೆನ್ನಾಗಿದೆ ನಮ್ಮದು. ನಮಗೂ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಎಲ್ಲ ಅಂಗನವಾಡಿಗೂ ಇದೇ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಅವರಿಗೆ ಧನ್ಯವಾದಗಳನ್ನು ಹೇಳಲು ಇಷ್ಟಪಡ್ತೀನಿ.
ನಿಮ್ಮ ಮಕ್ಕಳು ತುಂಬಾ ಸಣ್ಣ ಇದ್ದಾರಾ? ಏಜಿಗೆ ತಕ್ಕನಾಗೆ ತೂಕ ಜಾಸ್ತಿ ಇಲ್ವಾ? ಎರಡು ವರ್ಷದ ಮೇಲ್ಪಟ್ಟರು ಯಾರೇ ದಪ್ಪ ಆಗ್ತೀನಿ ಅಂದ್ರು ಹಂಡ್ರೆಡ್ ಪರ್ಸೆಂಟ್ ನೀವ್ ಇದನ್ನ ಬಳಸಿ. ದಪ್ಪ ಆಗೋದೊಂದೇ ಅಲ್ಲ, ನಿಮ್ಗೆ ಯಾವ್ದೇ ಸುಸ್ತಿರಲ್ಲ, ಇಪ್ಪತ್ನಾಲ್ಕು ಗಂಟೆ ಎನರ್ಜಿ ಇರುತ್ತೆ, ಜೊತೆಗೆ ತುಂಬಾ ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನ ಪ್ರತಿದಿನ ಬಳಸಿ ನೀವು ಕೂಡ ದಪ್ಪ ಆಗಬಹುದು. ನಮ್ಮ ಜೀನಿ ವೆಯ್ಟ್ ಗೇನ್ ಬಳಸಿ. ಇದೇ ನಂಬರ್ಗೆ ನಿಮ್ಮ ಅಡ್ರೆಸ್ನ ಮೆಸೇಜ್ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ. ತಡ ಯಾಕೆ ಮಾಡ್ತೀರಾ? ದಪ್ಪ ಆಗ್ಬೇಕು ತಾನೆ? ಹಂಡ್ರೆಡ್ ಪರ್ಸೆಂಟ್ ನಮ್ಮ ಜೀನಿ ಬಳಸಿ.